ಪೇರೆಂಟ್ಸ್ ಮತ್ತು ಮಕ್ಕಳಲ್ಲಿ ಕುತೂಹಲ ಮೂಡಿಸ್ತಾ ಇರುವಂಥದ್ದು ಮಾರ್ಕ್ಸ್ ಎಷ್ಟು ಅಂತ ಇನ್ನೂ ಕೆಲವರು ಚೆಕ್ ಮಾಡ್ತಾ ಇದ್ದಾರೆ, ಪಾಸಾ ಫೇಲಾ ಮಾರ್ಕ್ಸ್ ಎಷ್ಟು ಅಂತ. ಇದರ ನಡುವೆ ಟಾಪರ್ಸ್ಗಳ ಬಗ್ಗೆ ಮಾತಾಡ್ತಾ ಇದ್ವಿ ನಾವು. ಕಾಮರ್ಸ್ ವಿಭಾಗದಲ್ಲಿ ದೀಪಶ್ರೀ, ದಕ್ಷಿಣ ಕನ್ನಡ ಭಾಗದವರು, ದಕ್ಷಿಣ ಕನ್ನಡದ ಕೆನರಾ PU college ವಿದ್ಯಾರ್ಥಿನಿ. ಎಸ್, ಆ ಕಾಲೇಜಿನ ಪ್ರಿನ್ಸಿಪಲ್ ನಮಗೆ ಲತಾ ಮಹೇಶ್ವರಿ ಅಂತ ಕಾಂಟ್ಯಾಕ್ಟಿಗೆ ಸಿಕ್ಕಿದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಸ್ಟೂಡೆಂಟ್ ಕಡೆಯಿಂದ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಕಾಲೇಜ್ಗೂ ಕೂಡ congratulations madam.
Thank you madam, thank you very much.
ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ನಿಮ್ಮ ಸ್ಟೂಡೆಂಟ್ನ ಈ ಸಾಧನೆ ಬಗ್ಗೆ?
ತುಂಬ ಖುಷಿ, ತುಂಬಾನೇ ಖುಷಿ ಆಗ್ತಾ ಇದೆ.
ಹ್ಮ್ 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 ಈಗ ಹೆಂಗೆ ತೀರಾ ತೀರಾ ಗೊತ್ತಿರೋ ಅಂತ ಹುಡುಗಿಯಾ ಅಥವಾ ಅವ್ರ ಬಗ್ಗೆ ಹೇಳೋದಾದ್ರೆ ಹೆಂಗ್ ಓದ್ತಾ ಇದ್ರು, ಏನು ಎತ್ತ?
ನಮ್ಮ ಮಗು ಎಷ್ಟು ತೆಗೀತದೆ ಅದೇ ಅಷ್ಟು ಖುಷಿ ಆಗ್ತದೆ ನನಗೆ. ತುಂಬ ಚೆನ್ನಾಗಿ ಓದ್ತಾ ಇದ್ಲು, ತುಂಬ ಒಳ್ಳೆಯ ಗುಣದ ಹುಡುಗಿ.
ಹಾ ಹಾ
ಅಂದ್ರೆ ಟೀಚರ್ಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ಲು, ಮತ್ತೆ ಡೈಲಿ ವರ್ಕ್ ಮಾಡ್ತಾ ಇದ್ಲು.
ಓಕೆ.
ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಬರ್ಬೋದು ಅಂತ, ಬಟ್ ಫಸ್ಟ್ ರ್ಯಾಂಕೆ ಬರ್ತಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ.
ಹ್ಮ್ ಹ್ಮ್
ಬಟ್ ಬಂದದಂತೂ ತುಂಬ ಖುಷಿ ಆಗ್ತದೆ madam.
Okay okay okay.
okay.
Family support ಎಲ್ಲ ಆಕೆಗೆ ಹೇಗಿತ್ತು? ನಿಮ್ಗಳ ಸಪೋರ್ಟ್ ಹೇಗಿತ್ತು ಲರ್ನಿಂಗ್ ಪೀರಿಯಡ್ ಅಲ್ಲಿ?
ತುಂಬ ಫ್ಯಾಮಿಲಿ ಸಪೋರ್ಟ್ ಚೆನ್ನಾಗಿತ್ತು, ನಮ್ಮ ಸಪೋರ್ಟು ತುಂಬ ಚೆನ್ನಾಗಿತ್ತು. ನಮ್ಮ ಫ್ಯಾಕಲ್ಟಿ ತುಂಬ ಚೆನ್ನಾಗಿದ್ದಾರೆ. ಏನು ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡಿಕೊಂಡು ಮಕ್ಕಳನ್ನು ಚೆನ್ನಾಗಿ ಓದಿಸ್ತಾ ಇದ್ದಾರೆ ನಮ್ಮ ಕಾಲೇಜಲ್ಲಿ.
ಹಾ ಹಾ
ಹಾಗೆ ಅದು ದೇವರ ಆಶೀರ್ವಾದ ಅಂತ ಹೇಳಬೇಕು ನಮ್ಮ ಕಾಲೇಜ್ ಬಗ್ಗೆ ಹೇಳುವುದಾದ್ರೆ.
ಹಾ ಹಾ ಹಾ
ನಮ್ಮ ಮ್ಯಾನೇಜ್ಮೆಂಟು ತುಂಬ ನಮಗೆ ಸಪೋರ್ಟ್ ಮಾಡ್ತಾ ಇದೆ ಮೇಡಮ್.
ಓಕೆ. ಈಗ ಆಕೆಯಿಂದ ನಿಮ್ಮ ಕಾಲೇಜಿಗೆ ಇನ್ನೊಂದು ರೀತಿ ಹೆಮ್ಮೆ ನೋಡಿ ಇವಾಗ,
ಹೌದು, ಖಂಡಿತ ಖಂಡಿತ.
ಅಲ್ವಾ?
ಹೌದೌದೌದು.
ಸಿಕ್ಕಿದ್ರಾ, ಮಾತಾಡಿದ್ರ ಅವ್ರ ಜೊತೆಗೆ?
ಈಗ ಬರ್ತಾ ಇದ್ದಾರೆ ಅವರು, ಕರ್ದಿದ್ದೀವಿ, ಬರ್ತಾ ಇದ್ದಾರೆ ಅವರು. ಫೋನಲ್ಲಿ ಸಿಕ್ಕಿದ್ರು.
ಕಾಲೇಜಿಗೆ ಬರ್ತಾ ಇದ್ದಾರಾ?
ಹೌದು ಹೌದು ಹೌದು, ಬರ್ತಾ ಇದ್ದಾರೆ ಮೇಡಮ್. ಹಾಗೆ.
ಓಕೆ ಓಕೆ. ಹೇಗೆ ಓದ್ತಾ ಇದ್ರು? ಟ್ಯೂಷನ್ಗೆಲ್ಲ ಹೋಗ್ತಾ ಇದ್ರಾ ಅಥವಾ ಕಾಲೇಜ್ ಮಾತ್ರನಾ?
ಇಲ್ಲ ಇಲ್ಲ, ಟ್ಯೂಷನ್ ಕಾಲೇಜನ್ನೇ ಜಾಸ್ತಿ ಇದು ಮಾಡ್ತಾ ಇದ್ರು ಅವರು, ಟ್ಯೂಷನಿಗೆ ಏನು ಅಷ್ಟು ಇದು ಮಾಡ್ತಿಲ್ಲ. ಬಟ್ ಕಾಲೇಜಲ್ಲಿ ತುಂಬ ಸಪೋರ್ಟ್ ಕೊಡ್ತಾ ಇದ್ರು ಅವರು.
ಓಕೆ ಓಕೆ.
ಹಾಗೆ ಎಕ್ಸ್ಪೆಕ್ಟು ಮಾಡ್ತಿದ್ರು ಅವರು. ಹಾಗೆ ಟೀಚರ್ಸ್ ಚೆನ್ನಾಗಿತ್ತು, ಚೆನ್ನಾಗಿತ್ತು ಮೇಡಮ್.
ಟೀಚರ್ ಸಪೋರ್ಟ್ ಎಲ್ಲ ಚೆನ್ನಾಗಿತ್ತು.
ಹಾಗೆ
ಓಕೆ, ಮತ್ತೆ ಇನ್ನೇನು ಹೇಳ್ಬೋದು ಅವ್ರ ಬಗ್ಗೆ? ಎಷ್ಟು ಖುಷಿ ಆಗ್ತಿದೆ ನಿಮಗೆ?
ನಂಗೆ ತುಂಬ ಖುಷಿ ಆಗ್ತಿದೆ. ಆ ಮಗು ಇನ್ನೂ ತುಂಬ ಎತ್ತರಕ್ಕೆ ಬೆಳೀಲಿ ಅಂತ ನಾವು ಹಾರೈಸ್ತಾ ಇದ್ದೇವೆ ಸರ್. ಕೇಂದ್ರದ ಹೆಸರು ಇನ್ನೂ ತುಂಬ ಹರಡಲಿ ಅಂತ ನಾನು ಆಶಿಸ್ತಾ ಇದ್ದೇನೆ ಮೇಡಮ್.
ಓಕೆ, ಏನಾದರೂ ಹೇಳ್ತಾ ಇದ್ರೆ ಇಷ್ಟು ಮಾರ್ಕ್ಸ್ ಬಂದರೆ ಈ ಇದಕ್ಕೆ ಹೋಗ್ತೀನಿ, ಮುಂದೆ ಇದನ್ನು ಓದ್ತೀನಿ ಅಂತ ಏನಾದರೂ ಶೇರ್ ಮಾಡಿದ್ರಾ ಮುಂಚೆ ನಿಮ್ಮ ಹತ್ರ?
ಹಾಗೆ ಓಕೆ. ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ನಂಗೆ ಅಷ್ಟೊಂದು ಕೇಳಲಿಲ್ಲ. ಬಟ್ ಹುಡುಗಿ ಸಿಹಿ ಏನು ಮಾಡ್ಬೋದು ಅಂತ ಅನಿಸ್ತದೆ. ಹಾಗೆ ನಾನು ಬಂದಾಗ ನಾನು ತುಂಬ ವಿಚಾರಿಸ್ತೇನೆ ಮೇಡಮ್.
ಹ್ಞೂ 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 ನಿಮ್ಮ ಕಾಲೇಜ್ದು ಓವರ್ ಆಲ್ ಪರ್ಸೆಂಟೇಜ್ ಏನು ಬಂದಿದೆ ಮೇಡಮ್?
ಅದು ನೋಡ್ತಾ ಇದ್ದೀವಿ ಮೇಡಮ್. ಅಂದರೆ ನಮಗೆ ಡೌನ್ಲೋಡ್ ಲೀಸ್ಟ್ ಬಿಟ್ಟಿಲ್ಲ ಅಲ್ಲ, ಹಾಗೆ ನೋಡ್ತಾ ಇದ್ದೆ.
ಓಕೆ.
ನಮಗೆ ಒಳ್ಳೆಯದೇ ರಿಸಲ್ಟ್ ಬರ್ತದೆ ಮೇಡಮ್. ಅಬೌವ್ 97 ಬರುತ್ತೆ ನಮ್ಗೆ.
ಹ್ಞೂ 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 ಓಕೆ.
ತುಂಬ ಚೆನ್ನಾಗಿದೆ, ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಟೀಚರ್ಸ್ ಚೆನ್ನಾಗಿದ್ದಾರೆ, ರಿಸಲ್ಟು ಚೆನ್ನಾಗಿ ಬರುತ್ತೆ ನಮ್ಗೆ.
ಹಾಂ ಹಾಂ.
ಹಾಗೆ.
ರಿವಿಷನ್ ಪೀರಿಯಡ್ ಎಲ್ಲ ತುಂಬ ಚೆನ್ನಾಗಿ ಇಟ್ಟಿದ್ರಿ ಅಂತ ಕಾಣುತ್ತೆ ಕಾಲೇಜ್ನಲ್ಲಿ. ಹಲೋ ಲತಾ ಮಹೇಶ್ವರಿ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಎಸ್, ಅದನ್ನೇ ಹೇಳಿದ್ದು, ಇಡೀ ಕಾಲೇಜಿಗೆ ಒಂದು ರೀತಿಯ ಹೆಮ್ಮೆ ಆಕೆಯಿಂದ. ಈಗ ಅವ್ರನ್ನ welcome ಮಾಡ್ಕೊಳ್ಳೋಕೆ ಕಾಲೇಜ್ ಕಾಯ್ತಾ ಇದೆ. ಹಾಗಾಗಿ ಅದೇ ಪ್ರಾಬ್ಲಮ್ ಆಗ್ತಾರೆ. ತುಂಬ ಕಡೆ ಟಾಪರ್ಸ್ನ ಮಾತನಾಡ್ಸೋಣ ಅಂದರೆ ಕಂಪ್ಲೀಟಾಗಿ ಬ್ಯುಸಿಯಾಗಿರ್ತಾರೆ. ಕಾಲೇಜ್ಗಳು ಕರಿತಾ ಇರುತ್ತವೆ, ವಿಶ್ ಮಾಡ್ತಿರ್ತಾರೆ, ಅಕ್ಕಪಕ್ಕದವ್ರು ಮಾತಾಡಿಸ್ತಿರ್ತಾರೆ, ರಿಲೇಷನ್ಸ್ ಮಾತಾಡಿಸ್ತಿರ್ತಾರೆ. ಸೆಲೆಬ್ರೇಷನ್ ಪೀರಿಯಡ್ ಅಲ್ವಾ ಇದು? ಆ ಸೆಲೆಬ್ರೇಷನ್ ಮೂಡ್ನಲ್ಲಿ ಇಲ್ಲಿಗೆ ಸ್ವಲ್ಪ ಸಮಸ್ಯೆ ಆಗ್ತದೆ ಮಾತನಾಡಿಸ್ಲಿಕ್ಕೆ, ಬಟ್ ಪ್ರಯತ್ನ ಪಡೋಣ.